ಮಂಗಳಮುಖಿಯರ ಬಗ್ಗೆ ಒಂದು ಎಲ್ರಿಗೂ ಒಂದು ಭಾವನೆ ಇದೆ. ಅಂದರೆ ಒಳ್ಳೆಯ ಭಾವನೆ ಇದೆ, ಕೆಟ್ಟ ಭಾವನೆಯೂ ಇದೆ. ಅಂದರೆ ಅದರಲ್ಲಿ ಒಳ್ಳೆಯವರು ಇದ್ದಾರೆ, ಒಂದಿಷ್ಟು ಏನು ಕೆಟ್ಟ ಕೆಲಸ ಮಾಡತಕ್ಕಂಥ ಮಂಗಳಮುಖಿಯರು ಇದ್ದಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ಆಗಾಗ ಮಂಗಳಮುಖಿಯರ ಬಗ್ಗೆ ಒಂದಿಷ್ಟು ದೂರುಗಳು ಕೇಳಿಬರ್ತಾ ಇದೆ. ಸೊ ಬೆಂಗಳೂರಿನಲ್ಲೂ ಕೂಡ ಒಂದು ಬೆಚ್ಚಿ ಬೀಳುವಂತಹ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಅದು ಆ ಪ್ರಕರಣದ ಹಿನ್ನೆಲೆ ಏನು ಅಂತ ಹೇಳೋದಾದರೆ, ಒಬ್ಬ ಯುವಕನ ಮರ್ಮಾಂಗಕ್ಕೆ ಕತ್ತರಿ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಮರ್ಮಾಂಗವನ್ನು ಕತ್ತರಿಸಿ ಅವರನ್ನು ಭಿಕ್ಷಾಟನೆಗೆ ತಳ್ಳುವಂಥ ಕೆಲಸನ ಮಾಡಿದ್ದಾರೆ. ಹಾಗಾದರೆ ಆ ಮಂಗಳಮುಖಿಯರು ಕೆಲಸ ಮಾಡಿರೋಂಥದ್ದು ಎಲ್ಲಿ, ಯಾರಿಗೆ ಆ ರೀತಿಯ ಕೆಲಸ ಮಾಡಿದ್ದಾರೆ ಅಂತ ಹೇಳೋದಾದರೆ, ಏನು ಬೆಂಗಳೂರಿನಲ್ಲಿ ವಾಸ ಮಾಡ್ತಕ್ಕಂಥ ಒಂದಿಷ್ಟು ತೃತೀಯ ಲಿಂಗಿಗಳಿದ್ದಾರೆ. ದಿನನಿತ್ಯ ಒಂದಿಷ್ಟು ಪಾರ್ಕಿಂಗ್ ಸ್ಥಳಗಳಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಕೆಲಸ ಮಾಡಿ ಮಾಡಿ ಭಿಕ್ಷೆ ಬೇಡಿ ಅವರು ಜೀವನ ಸಹಿಸುವಂಥದ್ದು. ಸೊ ತೃತೀಯ ಲಿಂಗಿಯಾಗಿ ಪರಿವರ್ತನೆ ಮಾಡಬೇಕು ಅಂಥೇಳಿ ಒಬ್ಬ ಯುವಕನನ್ನು ಟಾರ್ಗೆಟ್ ಮಾಡ್ತಾರೆ. ಏನದು ಟಾರ್ಗೆಟ್ ಅಂತಂದರೆ, ಹದಿನೆಂಟು ವರ್ಷದ ಯುವಕನಿಗೆ ಅವರೊಂದು ಚಿತ್ರಹಿಂಸೆ ಕೊಡ್ತಾರೆ. ಆ ಚಿತ್ರಹಿಂಸೆ ಕೊಟ್ಟು ಅವನ ಮರ್ಮಾಂಗವನ್ನು ಕತ್ತರಿಸಿ ಭಿಕ್ಷಾಟನೆಗೆ ತಳ್ತಾರೆ. ಆ ಯುವಕನನ್ನು ತೃತೀಯ ಲಿಂಗಿಯಾಗಿ ಪರಿವರ್ತನೆ ಆಗಬೇಕಂತೇಳಿ ತುಂಬ ಬಲವಂತ ಮಾಡ್ತಾರೆ. ಅಷ್ಟೇ ಅಲ್ಲ, ಅವನನ್ನು ಪ್ರಜ್ಞೆ ತಪ್ಪಿಸಿ ಮರ್ಮಾಂಗವನ್ನೇ ಕತ್ತರಿಸಿ ಹಿಂಸೆ ಕೊಟ್ಟಂಥ ಆರೋಪ ಏನಿದೆ, ಆ ಆರೋಪದಡಿ ಈಗ ಒಟ್ಟು ಐವರು ತೃತೀಯ ಲಿಂಗಿಗಳ ವಿರುದ್ಧ ಪುಲಿಕೇಶಿ ನಗರದ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಹೌದು, ಹಾಗಾದರೆ ಆ ವಿಷಯ ಏನು ಅಂದರೆ, ಏನು ಬೆಂಗಳೂರಿನ ಹದಿನೆಂಟು ವರ್ಷದ ಒಬ್ಬ ಸಂತ್ರಸ್ತ ಇದ್ದ, ಒಬ್ಬ ದೂರು ಕೊಡ್ತಾನೆ. ಆ ದೂರು ಮೇರೆಗೆ ಚಿತ್ರ, ಅಶ್ವಿನಿ, ಕಾಜಲ್, ಪ್ರೀತಿ ಹಾಗೂ ಮುಗಿಲ ಎಂಬ ತೃತೀಯ ಲಿಂಗಿಗಳ ವಿರುದ್ಧ ಪೊಲೀಸರು ಈಗ ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಒಂದಿಷ್ಟು ಸರ್ಚ್ ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಪ್ರಕರಣ ಏನು, ಯಾಕೆ ಈ ರೀತಿ ವರ್ತಿಸಿದ್ರು ಅಂತ ಹೇಳೋದಾದರೆ, ಏನು ದೂರದಾರ ಯುವಕ ಇದ್ದ, ಅವನು ಮೂರು ವರ್ಷದ ಹಿಂದೆ ಅಂಬೇಡ್ಕರ್ ಕಾಲೇಜ್ ಬಳಿ ಒಂದು ಟೀ ಅಂಗಡಿ ಇರುತ್ತೆ, ಆ ಟೀ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆ ವೇಳೆ ಏನು ಐದು ಜನ ಆರೋಪಿಗಳಿದ್ದರು, ತೃತೀಯ ಲಿಂಗಿಗಳು, ಅಲ್ಲಿ ದಿನನಿತ್ಯ ಟೀ ಕುಡಿಯೋದಕ್ಕೆ ಹೋಗ್ತಾ ಇರ್ತಾರೆ. ಸೊ ಆ ಹುಡುಗನ್ನ ಗಮನಿಸ್ತಾ ಇರ್ತಾರೆ. ಸೊ ಅವರವರೇ ಒಳೊಳಗೆ ಒಂದಿಷ್ಟು ಮಾತಾಡ್ತಾರೆ. ಆ ವೇಳೆ ಯುವಕನನ್ನು ಪರಿಚಯ ಮಾಡ್ಕೊಳ್ತಾರೆ. ನೀನು ನಮ್ಮ ಜೊತೆ ಬರ್ತೀಯಾ, ಬಂದರೆ ಒಳ್ಳೆ ಮನೇಲಿ ಇರಿಸ್ತೀವಿ, ನಿನಗೊಂದು ಸಂಪಾದನೆಗೆ ಒಳ್ಳೆ ದಾರಿ ಮಾಡಿಕೊಡ್ತೀವಿ ನಾವು, ಆಮೇಲೆ ಕೈ ತುಂಬ ಹಣ, ಜೇಬು ತುಂಬ ಹಣ ಸಿಗುತ್ತೆ ಅಂತ ಎಲ್ಲ ಹೇಳಿ ಅವನನ್ನು ತಲೆ ಕೆಡಿಸಿ ಪುಸಲಾಯಿಸಿದ್ದಾರೆ. ಆದರೂ ಕೂಡ ಆ ಯುವಕ ನಾನು ಬರೋದಿಲ್ಲ, ನನಗಿಲ್ಲೇ ಕೆಲಸ ಚೆನ್ನಾಗಿದೆ ಅಂತ ಹೇಳಿದರು ಕೂಡ ಬಲವಂತವಾಗಿ ಆ ಹುಡುಗನ್ನ ಟ್ಯಾನರಿ ರಸ್ತೆಯಲ್ಲಿ ಇರ್ತಕ್ಕಂಥ ಅವ್ರ ಮನೆಗೆ ಕರೆದೊಯ್ತಾರೆ. ಬಲವಂತಾಗಿ ಕರ್ಕೊಂಡು ಹೋಗಿದ್ದಲ್ದಲೆ ಮೂರು ವರ್ಷಗಳ ಕಾಲ ಅವನಿಂದ ಭಿಕ್ಷಾಟನೆಯನ್ನು ಕೂಡ ಮಾಡಿಸ್ಕೊಳ್ತಾರೆ, ಹಣ ಪಡ್ಕೋತಾರೆ. ಕಳೆದ ಜುಲೈ ಹದಿನೇಳರಂದು ಹೇಳ್ತಾರೆ, ನೀನು ಗಂಡಸಾಗಿರುವಾಗಲೇ ನಮಗೆ ಪ್ರತಿದಿನ ಎರಡು ಸಾವಿರ ರೂಪಾಯಿನ ದುಡಿದು ಕೊಡ್ತಾ ಇದೀಯಾ, ಹಾಗೊಂದು ವೇಳೆ ನೀನು ಹೆಣ್ಣಾಗಿ ಪರಿವರ್ತನೆ ಆದರೆ ಇನ್ನೂ ಹೆಚ್ಚೆಚ್ಚು ದುಡಿಬೋದು ಅಂಥೇಳಿ ಅವನಿಗೆ ಇಲ್ಲ ಸಲ್ಲದನ್ನೆಲ್ಲ ಹೇಳಿ ತಲೆ ಕೆಡಿಸ್ತಾರೆ. ಅವಾಗ ಅದಕ್ಕೆ ಒಪ್ಪಲ್ಲ ಅವನು. ಆದರೆ ಅವನನ್ನು ಪ್ರಜ್ಞೆ ತಪ್ಪಿಸಿ ಮರ್ಮಾಂಗವನ್ನು ಕತ್ತರಿಸ್ಬಿಡ್ತಾರೆ. ಆರೋಪಿಗಳು ಗಾಂಜಾ, ಮದ್ಯ ಇವನ್ನೆಲ್ಲ ಸೇವಿಸಿ ಒಬ್ಬ ಮಹಿಳೆನ ಕರೆಸ್ತಾರೆ ತಮ್ಮ ಮನೆಗೆ. ಕರೆಸ್ಬಿಟ್ಟು ಆ ಹುಡುಗನಿಗೆ ಬಲವಂತವಾಗಿ ಒಂದು ಇಂಜೆಕ್ಷನ್ ಕೊಡಿಸ್ತಾರೆ. ಆ ಇಂಜೆಕ್ಷನ್ ಕೊಟ್ಟ ನಂತರ ಆ ಹುಡುಗ ಪ್ರಜ್ಞೆ ತಪ್ತಾನೆ. ಪ್ರಜ್ಞೆ ತಪ್ಪಿದ ಬಳಿಕ ಆತನ ಮರ್ಮಾಂಗವನ್ನೇ ಕತ್ತರಿಸ್ಬಿಡ್ತಾರೆ. ಆತ ಎಚ್ಚರ ಆದಾಗ ಮಾತ್ರ ತನ್ನ ಮರ್ಮಾಂಗ ಕಟ್ಟಾಗಿದೆ ಅಂತೇಳಿ ಗೊತ್ತಾಗುತ್ತೆ. ಆ ಮರ್ಮಾಂಗದ ಬಳಿ ರಕ್ತ ಸಿಕ್ತಾ ಆಗಿರೋ ಎಲ್ಲ ದೃಶ್ಯವನ್ನು ನೋಡಿದ ತಕ್ಷಣ ಅವನು ಏನೋ ಒಂದಿಷ್ಟು ಸಫರ್ ಪಡ್ತಾನೆ. ಸೊ ಅಲ್ಲಿ ಪೈಪ್ ಅಳವಡಿಸಿರ್ತಾರೆ, ಅದನ್ನೆಲ್ಲ ನೋಡಿ ಒಂಥರ ದಿಗ್ಭ್ರಮೆಗೆ ಒಳಗಾಗ್ತಾನೆ. ಆರೋಪಿಗಳು ಆ ಯುವಕನನ್ನು ಆಗಸ್ಟ್ ಮೂರರವರೆಗೆ ಮನೆಯಲ್ಲೇ ಕೂಡಿ ಹಾಕ್ತಾರೆ. ಅದಾದ ಬಳಿಕ ಬೇರೆ ಕಡೆ ಎಲ್ಲೋ ಒಂದು ಅಜ್ಞಾತ ಸ್ಥಳಕ್ಕೆ ಕರ್ಕೊಂಡೋಗಿ ಪೂಜೆ ಮಾಡಿಸ್ತಾರೆ. ಅಂದರೆ ಅವರ ಆಚಾರ ವಿಚಾರ ಪ್ರಕಾರ ಪೂಜೆ ಮಾಡಿಸ್ತಾರೆ. ಅದು ಆದ ಬಳಿಕ ಇನ್ನು ಮುಂದೆ ನೀನು ಭಿಕ್ಷಾಟನೆ ಮಾಡಬೇಕು, ಅಷ್ಟೇ ಅಲ್ಲ ಭಿಕ್ಷಾಟನೆ ಮಾಡುವುದರ ಜೊತೆಗೆ ಲೈಂಗಿಕ ಕಾರ್ಯಕರ್ತೆಯಾಗಿಯೂ ಕೆಲಸ ಮಾಡಬೇಕು ಅಂಥೇಳಿ ಎಲ್ಲರೂ ಕೂಡ ಹಿಂಸೆ ಪಡ್ತಾರೆ. ಹಿಂಸೆ ನೀಡದಲ್ಲದೆ ಭಯ ಹುಟ್ಟಿಸ್ತಾರೆ. ಆ ಹುಡುಗನ ಮೇಲೆ ಹಲ್ಲೆಗೂ ಕೂಡ ಮುಂದಾಗ್ತಾರೆ. ಆಗ ಆ ಹುಡುಗ ಒಪ್ಪದೇ ಇಲ್ಲ, ನಾನು ಯಾವ ಕಾರಣಕ್ಕೂ ಈ ಕೆಲಸ ಮಾಡಲ್ಲ ಅಂತ ಯಾವಾಗ ಅವನು ಆಕ್ರೋಶ ವ್ಯಕ್ತಪಡಿಸ್ತಾನೆ, ಆಗ ಐದು ಲಕ್ಷ ರೂಪಾಯಿ ಕೊಡಬೇಕು ಅಂತೇಳಿ ಕೂಡ ಎಲ್ಲರೂ ಕೂಡ ಒತ್ತಾಯಿಸ್ತಾರೆ. ಯಾವಾಗ ಐದು ಲಕ್ಷ ಕೊಡಬೇಕು ಅಂತ ಅವ್ರು ಹೇಳ್ತಾರೆ, ಅವನು ಹಿಂಸೆ ತಾಳಕ್ಕಾಗ್ದಲೇ ಅಲ್ಲಿಂದ ಹೇಗೋ ತಪ್ಪಿಸ್ಕೊಂಡು ಓಡ್ ಬಂದು ದೂರು ಕೊಡ್ತಾನೆ. ಇದು ಇಷ್ಟು ಸಾರಾಂಶ. ಒಟ್ಟಾರೆ ಲೈಂಗಿಕ ಕಾರ್ಯಕ್ಕೆ ನೀವು ಇಳಿಬೇಕು ಅಂತೇಳಿ ಆ ಹುಡುಗನ ಹಿಂಸೆ ಮಾಡ್ತಾರೆ. ಮಂಗಳಮುಖಿಯರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಸೊ ಆಗಾಗ ತೃತೀಯ ಲಿಂಗಿಗಳ ಬಗ್ಗೆ ಈ ರೀತಿಯ ಪ್ರಕರಣಗಳು ದೂರು ದಾಖಲಾಗ್ತಾನೆ ಇರ್ತದೆ. ಸೊ ಒಬ್ಬ ಯುವಕ ಅಮಾಯಕನನ್ನು ಕರ್ಕೊಂಡೋಗಿ ಅವನಿಗೆ ಬಲವಂತವಾಗಿ ಈ ರೀತಿಯಂಥ ಏನೋ ಮರ್ಮಾಂಗನ ಕತ್ತರಿಸಿ ಭಿಕ್ಷಾಣೆ ಭಿಕ್ಷಾಟನೆಗೆ ತಳ್ಳಿ ಭಿಕ್ಷೆ ಬೇಡಿ ಅದರಿಂದ ಬಂದಂಥ ಹಣ ನಮಗೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾರೆ. ಅಷ್ಟೇ ಅಲ್ಲ, ನೀನು ಲೈಂಗಿಕತೆಗೂ ಕೂಡ ಸಹಕರಿಸಬೇಕು ಬೇರೆಯವ್ರ ಜೊತೆ ಅಂಥೇಳಿ ಒತ್ತಾಯ ಮಾಡ್ತಾರೆ. ಅದರಿಂದ ಹೊರ ಬರೋಂಥ ಹುಡುಗ ಈಗ ದೂರು ಕೊಟ್ಟು ಅವರ ವಿರುದ್ಧ ತನಿಖೆ ನಡೆಸಬೇಕು ಅಂಥೇಳಿ ಒಂದು ದೊಡ್ಡ ಆಗ್ರಹನೇ ಕೇಳಿ ಬರ್ತಾ ಇದೆ. ಅದೇನೇ ಇರಲಿ, ಬೆಂಗಳೂರಿನಲ್ಲಿ ಇನ್ನೂ ಅದೆಷ್ಟೋ ಈ ಥರ ಪ್ರಕರಣಗಳು ನಡೀತಾ ಇರ್ತವೆ. ಇವು ಬೆಳಕಿಗೆ ಬಂದಿಲ್ಲ, ಇನ್ನಷ್ಟೇ ಬೆಳಕಿಗೆ ಬರಬೇಕು.